Hi hello welcome to my YouTube channel. ಆಸೆಯ ಸೋಮವಾರದ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ನೋಡ್ಕೊಂಡು ಬರೋಣ. ಅದಕ್ಕೆ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಛಾಯಾ ಏಜೆನ್ಸಿಗೆ ಹೋಗ್ಬಿಟ್ಟು ರಿಟರ್ನ್ ಟಿಕೆಟ್ನ ಕಲೆಕ್ಟ್ ಮಾಡ್ಕೊಡ್ತಾಳೆ. ಅಲ್ಲಿದ್ದ ರಿಸೆಪ್ಷನ್ ಅವರು ನಿಮ್ಮನ್ನ ಹುಡ್ಕೊಂಡು ಮನೋಜ್ ಅನ್ನೋರು ಬಂದಿದ್ದರು ಮೇಡಮ್, ನಿಮ್ಮ ಅಜ್ಜಿ ಏನೋ ತೀರ್ಕೊಂಡಿದ್ದಾರೆ ಅಂತ ಹೇಳಿದಾಗ ಛಾಯಂಗೆ ಶಾಕ್ ಆಗುತ್ತೆ. ಸರಿ, ನನ್ನ ಡೀಟೇಲ್ಸ್ ಎಲ್ಲ ಅವರು ಕೊಡಬೇಡಿ ಅಂತ ಹೇಳಿಬಿಟ್ಟು ಸೂರ್ಯನ ಕಾರ್ ಹತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಮನೋಜ್ ನಾನು ಇನ್ನೂ ಹುಡ್ಕೋದು ಬಿಟ್ಟಿಲ್ವಾ, ಫಸ್ಟು ನಾನು ಇಲ್ಲಿಂದ ಇಂಡಿಯಾಯಿಂದ ಬಿಟ್ಟು ಹೋಗಬೇಕು ನಾನು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆವಾಗ ಸೂರ್ಯ ಮೇಡಮ್ ಎಲ್ಲಿಗೆ ಹೋಗಬೇಕು ಅಂತ ಕೇಳಿದಾಗ, ಒಂದು ನಿಮಿಷ ಇರಿ, ನಾನೊಂದು ಪಾರ್ಲರ್ಗೆ ಹೋಗಬೇಕು ಅಂದ್ಬಿಟ್ಟು ಅವ್ಳ ಫ್ರೆಂಡ್ ಕಾಲ್ ಮಾಡಿ ಇನ್ಫ್ ಕೇಳಿದಾಗ ಪಾರ್ಲರ್ ಕ್ಲೋಸ್ ಆಗಿದೆ ಅಂತ ಇನ್ಫಾರ್ಮ್ ಮಾಡ್ತಾಳೆ ಅವ್ಳ ಫ್ರೆಂಡು. ಮೇಡಮ್ ನನಗೆ ಗೊತ್ತಿರೋ ಪಾರ್ಲರ್ ಇದೆ, ಬನ್ನಿ ಇಲ್ಲಿ ನಿಮ್ಗೆ ಬಿಡ್ತೀನಿ, ಚೆನ್ನಾಗಿ ಸರ್ವಿಸ್ ಎಲ್ಲ ಕೊಡ್ತಾರೆ ಅಂತ ಹೇಳ್ತಾಳೆ. ಸರಿ ಆಯಿತು, ಕರ್ಕೊಂಡೋಗಿ ಬಿಡಿ ಅಂತ ಹೇಳ್ತಾನೆ. ಈ ಕಡೆ ಪಾರ್ಲರ್ಗೆ ಬರ್ತಿದ್ದಂಗೆ ರೋಹಿಣಿ ಚಾಯಿ ನೋಡಿ ಫುಲ್ ಶಾಕ್ ಆಗ್ತಾಳೆ. ತಡವರ್ಸ್ಕೊಂಡು, ಮೇಡಮ್ ಏನು ಏನು ವಿಷಯ ಹೇಳಿ, ಏನು ಬೇಕಾಗಿತ್ತು ಅಂತ ನಂಗೆ ಕೇಳಿದಾಗ, ನನಗೆ ಫೇಶಿಯಲ್ಲು ಮತ್ತು ಐಬ್ರೋ ಎಲ್ಲ ಬೇಕಾಗಿದೆ ಮೇಡಮ್ ಅಂತ ಹೇಳ್ತಾಳೆ. ನಂಗೆ ನೀವು ವಿತಿನ್ ಒನ್ ಅವರಲ್ಲಿ ಸರ್ವಿಸ್ ಬೇಕು, ನನಗೆ ಅರ್ಜೆಂಟ್ ಇದೆ ಅಂತ ಹೇಳಿದಾಗ, ಮೇಡಮ್ ಏನು ಇಷ್ಟೊಂದು ಅರ್ಜೆಂಟ್ ಅಂತ ಕೇಳಿದಾಗ, ಇಲ್ಲ ನಾನು ಅರ್ಜೆಂಟ್ ಹೋಗಬೇಕು, ನಾಳೆ ಬೇರೆ ನಂದು ಫ್ಲೈಟ್ ಇದೆ, ನನಗೆ ಸ್ವಲ್ಪ ಬೇಗ ಬೇಗ ಸರ್ವಿಸ್ ಕೊಡಿ ಅಂತ ಹೇಳಿದಾಗ, ಮೇಡಮ್ ನಿಮ್ಮ ಹೆಸರು ಎಲ್ಲಿ ಎಲ್ಲಿಂದ ಬಂದಿದ್ದೀರಾ ಅಂತ ಕೇಳಿದಾಗ, ಛಾಯಾ ಅವಳು ನಾನು ಬಂದಿರೋದು ಕೆನಡಾಯಿಂದ ಅಂತೆಲ್ಲ ಇನ್ಫಾರ್ಮ್ ಕೊಡ್ತಾಳೆ ನಾರ್ಮಲ್ ಕ್ಯಾಶುವಲ್ ಆಗಿ. ಇದನ್ನು ಕೇಳಿಸ್ಕೊಂಡು ರೋಹಿಣಿ, ಮೇಡಮ್ ಒಂದು ನಿಮಿಷ ಕಿಟ್ಟೆಲ್ಲ ತಂದುಬಿಡ್ತೀನಿ ಅಂತ ಹೊರಗಡೆ ಹೋಗಿ ಮನೋಜು ಕಾಲ್ ಮಾಡಿ, ಮನೋಜು ನೀವು ಹುಡುಕ್ತಾ ಇದ್ರಲ್ಲ ಛಾಯಾ, ಅವಳು ಇಲ್ಲಿಗೆ ಬಂದಿದ್ದಾಳೆ ಮನೋಜ್, ಬೇಗ ಬನ್ನಿ ಮನೋಜ್ ಅಂತ ಕರೀತಾಳೆ. ಮನೋಜ್ಗೂ ಶಾಕ್ ಆಗುತ್ತೆ, ಬಟ್ ನೋಡೋಣ ಅಂದ್ಬಿಟ್ಟು ಅವನು ಒಳಗೆ ಪಾರ್ಲರ್ ಹತ್ರ ಬರ್ತಾನೆ. ಈ ಕಡೆ ಮೀನಾ ಹೂ ಡೆಲಿವರಿಗೆ ಮಾಡೋಕೆ ಹೋಗಿರ್ತಾಳೆ. ಹೋಗಿರೋ ಟೈಮಲ್ಲಿ ಏನು ಮಾಡ್ತಾಳೆ ಗೊತ್ತಿಲ್ದಿರೋ ನೋ ಪಾರ್ಕಿಂಗಲ್ಲಿ ಗಾಡಿ ಪಾರ್ಕ್ ಮಾಡಿಬಿಟ್ಟಿರ್ತಾಳೆ. ಸ್ಟೇಷನಿಂದ ಬಂದಿರೋರು ನೋ ಪಾರ್ಕಿಂಗಲ್ಲಿ ಗಾಡಿ ಇದೆ ಅಂತ ಗಾಡಿ ತೊಗೊಂಡು ಅವಳು ಗಾಡಿ ತೊಗೊಂಡು ಹೊಟ್ಟೋಗಿರ್ತಾರೆ. ಈ ಕಡೆ ಮೀನಾ ಬಂದುಬಿಟ್ಟು ಗಾಡಿ ಎಲ್ಲ ಹುಡುಕ್ಬಿಟ್ಟು ಅಕ್ಕಪಕ್ಕ ವಿಚಾರಿಸ್ತಿರ್ಬೇಕಾದ್ರೆ ಒಬ್ರು ಹೇಳ್ತಾರೆ, ನಿಮ್ಮ ಗಾಡಿ ನೋ ಪಾರ್ಕಿಂಗಲ್ಲಿ ಇತ್ತಲ್ವ, ಅದಕ್ಕೆ ಸ್ಟೇಷನ್ಗೆ ತೊಗೊಂಡೋಗಿದ್ದಾರೆ ಅಂತ. ಸ್ಟ ಮೀನಾ ಗಾಬರಿ ಮಾಡಿಕೊಂಡು ಸ್ಟೇಷನ್ ಹತ್ರ ಹೋಗಿ, ಸರ್ ನನ್ನ ಗಾಡಿ ಸರ್ ಅದು, ನಿನ್ನೆ ತಾನೇ ನಮ್ಮ ಯಜಮಾನ್ರು ತಕ್ಕೊಟ್ರು, ಅದ್ರ ಹಿಂದೆಗಡೆ ಡಿಕ್ಕಿಲಿ ಹೂವು ಎಲ್ಲ ಇದೆ ಸರ್, ದಯವಿಟ್ಟು ನನ್ನ ಗಾಡಿ ಕೊಟ್ಬಿಡಿ ಸರ್ ಅಂತ ಹೇಳಿದಾಗ, ನೋಡಮ್ಮ ಇಲ್ಲಿ ಬಂದಿರೋ ಸರು ತುಂಬ ಸ್ಟ್ರಿಕ್ಟು, ಅದರಲ್ಲಿ ನೋ ಪಾರ್ಕಿಂಗ್ ಇದೆ, ಅಲ್ಲಿ ಕ್ಯಾಮ್ರಾ ಎಲ್ಲ ಕ್ಯಾಪ್ಚರ್ ಆಗಿರುತ್ತೆ, ಸರ್ ಹತ್ರ ಮಾತಾಡಿ ಬಿಲ್ ಫೈನ್ ಕಟ್ಬಿಟ್ಟು ನೀನು ತೊಗೊಂಡೋಗಮ್ಮ ಅಂತ ಹೇಳ್ತಾಳೆ ಹೇಳ್ತಾರೆ. ಆಗ ಮೀನಾ, ಸರ್ ಪ್ಲೀಸ್ ಸರ್ ಕೊಟ್ಬಿಡಿ ಸರ್, ನಮ್ಮ ಮನೆಯವ್ರಿಗೆ ಗೊತ್ತಾದ್ರೆ ತುಂಬ ಬೇಜಾರು ಮಾಡ್ಕೊತಾರೆ ಸರ್, ನಿನ್ನೆ ತಾನೇ ಕೊಡಿಸಿದ್ದಾರೆ ಅಂತ ಹೇಳ್ತಾಳೆ. ಇಲ್ಲಮ್ಮ ಹಾಗೆಲ್ಲ ಕೊಡೋಕ್ಕಾಗೋದಿಲ್ಲ, ಸ್ವಲ್ಪ ಹೊತ್ತು ವೆಯ್ಟ್ ಮಾಡು, ಸಾಹೇಬ್ರು ಬರ್ತಾರೆ ಮಾತಾಡು ಅಂತ ಹೇಳ್ತಾಳೆ. ಇದೇ ಟೈಮ್ಗೆ ಸೂರ್ಯ ಕಾಲ್ ಮಾಡ್ತಾನೆ, ಮೀನಮ್ಮ ನನಗೆ ಮನೆಗೆ ಊಟಕ್ಕೆ ಬರೋಕ್ಕಾಗಲ್ಲ ಮೀನಮ್ಮ ಅಂತ. ಆವಾಗ ಇಲ್ಲ ರೀ ನನ್ನ ಗಾಡಿ ಹಿಂಗೆ ತೊಗೊಂಡೋಗ್ಬಿಟ್ಟಿದ್ದಾರೆ ರೀ, ನೀವು ಸ್ವಲ್ಪ ಬನ್ನಿರಿ ಅಂತ ಹೇಳಿದಾಗ, ಏನು ಮೀನಾ ನಿಂಗೆ ಅಷ್ಟು ಗೊತ್ತಾಗಲ್ವಾ ನಿನಗೆ ಅಂದಾಗ, ರೀ ನಂಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾಯಿಲ್ಲ ರೀ ಅಂತ ಹೇಳ್ತಾ ಇರ್ತಾಳೆ. ಸರಿ ನೀನು ಅಳಬೇಡ, ನಾನು ಬರ್ತೀನಿ ಇರು ಅಂತ ಹೇಳಿ ಯಾವ ಸ್ಟೇಷನ್ ಅಂತ ತಿಳ್ಕೊತಾನೆ. ಈ ಕಡೆ ಮನೋಜ್ ಪಾರ್ಲರ್ ಒಳಗಡೆ ಬರ್ತಿದ್ದಂಗೆ ಚಾಯಿ ನೋಡ್ಬಿಟ್ಟು, ನನ್ನ ದುಡ್ಡು ತೊಗೊಂಡೋಗ್ಬಿಟ್ಟು ಚೆನ್ನಾಗಿ ಆರಾಮಾಗಿ ರೆಸ್ಟ್ ತೊಗೊತಾ ಇದೆಯಾ ನೀನು ಅಂತ ಕೇಳಿದ ತಕ್ಷಣ ಚಾಯಿಂಗ್ ಶಾಕಾಗಿ ಎದ್ದು ನಿಂತ್ಕೊತಾಳೆ. ಅಯ್ಯೋ ನೀನು ನೀನು ಯಾಕೆ ಇಲ್ಲಿಗೆ ಬಂದೆ ರೀ, ಇವ್ರು ಯಾರು ನೀವು ಒಳಗಡೆ ಬಿಟ್ಟಿದ್ದು, ಜೆಂಟ್ಸ್ ಎಲ್ಲ ಒಳಗಡೆ ಬರ್ತಾಯಿದ್ದಾರೆ, ನೀವು ನೋಡ್ಕೊಂಡಿದ್ದೀರಲ್ಲ ಅಂತ ರೋಹಿಣಿನ ಛಾಯಾ ಕೇಳಿದಾಗ, ನಾನೇ ಬರೋಕ್ಕೆ ಹೇಳಿದವ್ರಿಗೆ ಅಂತ, ನೀವು ನೀವು ಯಾಕೆ ಬರೋಕ್ಕೆ ಹೇಳ್ತೀರ ಅಂತ ಕೇಳಿ, ಅವರು ನನ್ನ ಯಜಮಾನ್ರು, ಅವ್ರ ದುಡ್ಡು ನೀನು ಎತ್ಕೊಂಡೋಗಿದೆ ಅಂತ ನನಗೆ ಗೊತ್ತಾಯಿತು, ಅದಕ್ಕೆ ಬರೋಕ್ಕೆ ಹೇಳಿದ್ದೀನಿ ಅಂತ ಹೇಳ್ತಾಳೆ. ಆವಾಗ ಛಾಯೆ ಶಾಕ್ ಆಗಿಬಿಟ್ಟು, ನಾನು ಯಾವ ದುಡ್ಡು ತೊಗೊಂಡೋಗಿಲ್ಲ, ನಾನು ಯಾಕೆ ದುಡ್ಡು ವಾಪಸ್ ಕೊಡಬೇಕು ಅಂತ ಹೇಳಿದಾಗ, ಸುಮ್ಮನೆ ನನಗೆಲ್ಲ ತೊಂದರೆ ಮಾಡಬೇಡಿ, ನನಗೆ ನಾಳೆ ಫ್ಲೈಟ್ ಇದೆ, ಸುಮ್ಮನೆ ನಾನು ಹೋಗೋಕೆ ಬಿಟ್ಟರೆ ಸರಿ, ಇಲ್ಲಾಂದರೆ ನಾನು ಸುಮ್ಮನೆ ಇರೋದಿಲ್ಲ ಅಂತ ಹೇಳಿದಾಗ, ಏಯ್ ಕುತ್ಕೊಳ್ಳೆ ಸಾಕು ಅಂದ್ಬಿಟ್ಟು ರೋಹಿಣಿ ಕೈಲಿ ಒಂದು ಚಾಕು ಇಟ್ಕೊಂಡು ತೋರಿಸ್ತಾಳೆ. ಕುತ್ಕೊಂಡ್ರೆ ಸರಿ, ಮನೋಜ್ ಫಸ್ಟು ಸ್ಟೇಷನಿಗೆ ಕಾಲ್ ಮಾಡಿ, ಇವಳು ಹಿಂಗೆಲ್ಲ ಮಾಡೋದು ದುಡ್ಡು ಕೊಡೋದಿಲ್ಲ, ನಮ್ಮ ದುಡ್ಡು ವಸೂಲಿ ಅವರೇ ಮಾಡ್ಕೊಳ್ಳಿ, ಹೇಗೋ ಆರು ತಿಂಗಳು ಮುಂಚೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಫಸ್ಟು ನೀವು ಸ್ಟೇಷನ್ಗೆ ಕಾಲ್ ಮಾಡಿ ಅಂದಾಗ ಛಾಯಂಗೆ ಶಾಕ್ ಆಗುತ್ತೆ. ಅಯ್ಯೋ ಸ್ಟೇಷನ್ ಗೀಷನ್ ಎಲ್ಲ ಬೇಡ, ನಾನು ಕೆನಡಾಗೆ ಹೋಗಿ ನಿಮ್ಮ ದುಡ್ಡು ಬೇಕಾದ್ರೆ ಕೊಡೋ ವ್ಯವಸ್ಥೆ ಮಾಡಿಸ್ತೀನಿ, ದಯವಿಟ್ಟು ನನ್ನ ಹತ್ರ ಈಗ ದುಡ್ಡಿಲ್ಲ ಬಿಟ್ಬಿಡಿ ಅಂದಾಗ, ನಿನ್ನ ಮಾತನ್ನ ಮನೋಜ್ ನಂಬೋದು ನಾನಲ್ಲ ಅಂತ ರೋಹಿಣಿ ಗದ್ರಸಾಕ್ ಗದ್ರಿಸ್ಬಿಟ್ಟು ಅಲ್ಲಿ ಕೂರಿಸ್ತಾಳೆ. ಮನೋಜ್ ಹೋಗ್ಬಿಟ್ಟು ಸ್ಟೇಷನ್ ಕಂಪ್ಲೇಂಟ್ ಮಾಡ ಕಾಲ್ ಮಾಡ್ತಾನೆ. ಸ್ಟೇಷನಿಂದ ಇಬ್ಬರು ಪೊಲೀಸ್ ಬಂದುಬಿಟ್ಟು ಛಾಯನ ಕರ್ಕೊಂಡು ಹೋಗ್ತಾರೆ, ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ. ಈ ಕಡೆ ರೋಹಿಣಿ ಮತ್ತು ಮನೋಜು ಕೂಡ ಸ್ಟೇಷನ್ ಒಳಗಡೆ ಹೋಗ್ತಾರೆ. ಅದೇ ಟೈಮ್ಗೆ ಸೂರ್ಯನು ಮತ್ತು ಸೂರ್ಯ ಮೀನನ್ನು ಹುಡ್ಕೊಂಡು ಸ್ಟೇಷನ್ ಹೊರಗಡೆ ಬಂದು ಮಾತಾಡ್ತಾ ಇರ್ತಾನೆ. ಈ ಕಡೆ ಛಾಯಾ ಲಾಯರು ಕಾಲ್ ಮಾಡಿಬಿಟ್ಟು ಅರ್ಜೆಂಟ್ ಬನ್ನಿ ಸ್ಟೇಷನ್ಗೆ ಅಂತ ಇನ್ಫಾರ್ಮ್ ಕೂಡ ಮಾಡ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನೋಡಬೇಕಾಗಿದೆ ಮುಂದಿನ ಸಂಚಿಕೆಗಳಲ್ಲಿ ಏನಾಗುತ್ತೆ ಅಂದ್ಬಿಟ್ಟು. ಹೇಗಾದರೂ ಮಾಡಿ ಛಾಯನ ದುಡ್ಡು ಇಸ್ಕೊಂಡು ಮನೋಜು ಮತ್ತು ಮನೋಜು ಮತ್ತು ರೋಹಿಣಿ ಕೆನಡಾಗೆ ಹೋಗಿ ಸೆಟ್ಲಾಗ್ಬಿಡ್ತಾರೆ. ಇವ್ರೂ ಅದೇ ಥರ ಫ್ರಾಡ್ ಮಾಡಿಕೊಂಡು, ಇಲ್ಲ ಈ ದುಡ್ಡು ವಿಷಯ ಗೊತ್ತಾಗಿ ಸೂರ್ಯ ದುಡ್ಡನ್ನ ವಸೂಲಿ ಮಾಡಿ ಮತ್ತೆ ರಂಗನಾಥ ಕೈಗೆ ಕೊಟ್ಟು ಏನಾದರೂ ಒಂದು ಇದು ಮಾಡಿಕೊಡ್ತಾನ ನೋಡಬೇಕಾಗಿದೆ ಮುಂದಿನ ಸಂಚಿಕೆಗಳಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.